ಕೇರಳದ ನಿಮಿಷಾ ಪ್ರಿಯಾಗೆ ಯಮನ್ನಲ್ಲಿ ಗಲ್ಲು ಶಿಕ್ಷೆಯಂತೆ. ಈಗಾಗಲೇ ಡೇಟ್ ಕೂಡ ಫಿಕ್ಸ್ ಆಗಿದೆಯಂತೆ. ಕೆಲವೇ ದಿನಗಳಲ್ಲಿ ಆಕೆಯನ್ನ ನೇಣಿಗೇರಿಸ್ತಾರಂತೆ. ಯಾರು ಈ ನಿಮಿಷಾ ಪ್ರಿಯಾ? ಯಾಕೆ ಆಕೆಗೆ ಮರಣದಂಡನೆ ವಿಧಿಸಲಾಗ್ತಾ ಇದೆ? ತನ್ನ ಮಗಳನ್ನ ಉಳಿಸಬೇಕು ಅಂತ ಆ ತಾಯಿ ಯಮನ್ವರೆಗೂ ಹೋದದ್ದು ವ್ಯರ್ಥ ಆಯ್ತಾ? ಏನಿದು ಸ್ಟೋರಿ ಹೇಳ್ತೀನಿ ಕೇಳಿ. ಕೇರಳದ ಕೊಲ್ಲಂಗೂಡ್ನ ನಿವಾಸಿ ನಿಮಿಷಾ ಪ್ರಿಯಾ ತನ್ನ ಕುಟುಂಬವನ್ನು ಸಾಕಲು ನರ್ಸ್ ಕೆಲಸಕ್ಕಾಗಿ 2008ರಲ್ಲಿ ಯಮನ್ಗೆ ಹೋಗಿದ್ರು. ಅಲ್ಲಿ ಖಾಸಗಿ ಆಸ್ಪತ್ರೆಯಲ್ಲಿ ಬೇರೆ ಬೇರೆ ಆಸ್ಪತ್ರೆಗಳಲ್ಲಿ ಕೆಲಸ ಮಾಡಿ ಅನುಭವಿ ನರ್ಸ್ ಆಗಿದ್ದವರವರು. ಆನಂತರ ತನ್ನದೇ ಸ್ವಂತ ಕ್ಲಿನಿಕ್ ಆರಂಭಿಸುವುದಕ್ಕೆ ಮುಂದಾದ ನಿಮಿಷಾಗೆ ಯಮನಿ ಕಾನೂನಿನ ಪ್ರಕಾರ ಪಾರ್ಟ್ನರ್ ಆಗಿ ಯಮನಿ ಪ್ರಜೆಯೊಬ್ಬರ ಅವಶ್ಯಕತೆ ಇತ್ತು. ಆಗ 2014ರಲ್ಲಿ ಆಕೆಗೆ ಸಿಕ್ಕಿದ್ದು ತಲಾಲ್ ಅಬ್ದು ಮಹದಿ ಎಂಬಾತ. ಇಬ್ಬರು ಪಾರ್ಟ್ನರ್ಶಿಪ್ನಲ್ಲಿ ಕ್ಲಿನಿಕ್ ಅನ್ನ ಓಪನ್ ಮಾಡ್ತಾರೆ. ಆದ್ರೆ ದಿನ ಕಳೆದ ಹಾಗೆ ಈ ಯಮನಿ ಪ್ರಜೆ ನಿಮಿಷಾಗೆ ಕಿರುಕುಳ ನೀಡಲು ಆರಂಭಿಸ್ತಾನೆ. ಈ ಕುರಿತು ನಿಮಿಷ ದೂರು ನೀಡಿದ ನಂತರ ಆತನ ಬಂಧನವಾಗುತ್ತೆ. ಜೈಲಿನಿಂದ ಬಿಡುಗಡೆಯಾದವನು ಮತ್ತೆ ಬೆದರಿಸ್ತಾನೆ. ಆಕೆಯ ಪಾಸ್ಪೋರ್ಟ್ ಕೊಡದೆ ಸತಾಯಿಸ್ತಾನೆ. ಆದ್ರೆ ಒಂದು ದಿನ 2017ರಲ್ಲಿ ಆತನ ಕೈಯಿಂದ ಪಾಸ್ಪೋರ್ಟ್ ಅನ್ನು ತೆಗೆಯುವುದಕ್ಕಾಗಿ ನಿಮಿಷ ಆತನಿಗೆ ಕೊಟ್ಟ ಅರೆವಳಿಕೆ ಮದ್ದಿನ ಇಂಜೆಕ್ಷನ್ ಅದು ಓವರ್ ಡೋಸ್ ಆಗಿ ಆ ವ್ಯಕ್ತಿಯ ಪ್ರಾಣವನ್ನೇ ತೆಗೆಯುತ್ತೆ. ಪ್ರಕರಣಕ್ಕೆ ಸಂಬಂಧಿಸಿ ಆಕೆಯನ್ನ ಬಂಧಿಸಲಾಗುತ್ತೆ. ಮೃತದೇಹವನ್ನ ಡಿಸ್ಪೋಸ್ ಮಾಡಲು ಬೇರೊಬ್ಬ ವ್ಯಕ್ತಿಯ ಸಹಾಯ ಪಡೆದ ಆರೋಪವೂ ಆಕೆಯ ಮೇಲಿದೆ. ಇದಾಗಿ 2020ರಲ್ಲಿ ನಿಮಿಷಾಗೆ ಯಮನ್ ಟ್ರಯಲ್ ಕೋರ್ಟ್ ಮರಣದಂಡನೆಯನ್ನು ವಿಧಿಸುತ್ತೆ. ಸುಪ್ರೀಂ ಜುಡಿಷಿಯಲ್ ಕೌನ್ಸಿಲ್ 2023ರಲ್ಲಿ ಈ ತೀರ್ಪನ್ನ ಎತ್ತಿ ಹಿಡಿಯುತ್ತೆ. ಯಮನ್ ಶರಿಯಾ ಕಾನೂನನ್ನ ಪಾಲಿಸ್ತಾ ಇದೆ. ದಿಯಾ ಅಥವಾ ಬ್ಲಡ್ ಮನಿ ಅಂದ್ರೆ ಸಂತ್ರಸ್ತನ ಕುಟುಂಬ ಇಂತಿಷ್ಟು ಹಣಕ್ಕೆ ಬೇಡಿಕೆ ಇಟ್ಟು ಆ ಹಣ ಕೊಟ್ಟರೆ ಆರೋಪಿಯನ್ನ ಕ್ಷಮಿಸಿ ಬಿಡುವ ಒಂದು ಅವಕಾಶ. ಈ ಅವಕಾಶಕ್ಕಾಗಿ ಪ್ರಯತ್ನಗಳು ನಡೆಯಿತು. ಸೇವ್ ನಿಮಿಷಾ ಪ್ರಿಯಾ ಕ್ಯಾಂಪೇನ್ ಕೂಡ ನಡೆಯಿತು. ಆದರೆ ಈ ನಡುವೆ ಜುಲೈ 16ರಂದು ನಿಮಿಷಾ ಪ್ರಿಯಾ ಅವರ ಮರಣದಂಡನೆಯನ್ನ ಫಿಕ್ಸ್ ಮಾಡಲಾಗಿದೆ ಎನ್ನುವ ಸುದ್ದಿಗಳು ಕೂಡ ಬರ್ತಾ ಇವೆ. ಬದುಕು ಕಟ್ಟುವ ಕನಸಿನ ಜೊತೆಗೆ ವಿದೇಶಕ್ಕೆ ಹೋಗಿ ಗಲ್ಲಿಗೆ ಕತ್ತು ಕೊಡಬೇಕಾದ ಪರಿಸ್ಥಿತಿ ನಿಮಿಷ ಅವರದ್ದು. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ ಮಾಡಿ. ಈ ಥರದ ಕಂಟೆಂಟ್ಗಾಗಿ ನಮ್ಮ ಚಾನೆಲನ್ನು ಲೈಕ್ ಮಾಡಿ, ಫಾಲೋ ಮಾಡಿ, ಸಹಕರಿಸಿ. ಧನ್ಯವಾದ.